ನ್ಯೂಸ್ ಸ್ಪೀಡ್ ಪೋಸ್ಟ್ಗೆ ಸ್ವಾಗತ. ನಾನು ಸಂಗಮೇಶ್ ಡಿಗ್ಗಿ. ಆತ್ಮೀಯ ವೀಕ್ಷಕರೇ, ನಮ್ಮ ಭಾರತ ದೇಶಕ್ಕೆ ಎರಡು ಸಲ ಸ್ವಾತಂತ್ರ್ಯ ಸಿಕ್ತು. ಮೊದಲನೇದಾಗಿ ಸಿಕ್ಕಿದ್ದು ಹತ್ತೊಂಬತ್ತು ನೂರ ನಲವತ್ತ ಏಳು ಆಗಸ್ಟ್ ಹದಿನೈದರಂದು. ಈ ವೇಳೆಯಲ್ಲಿ ಕೆಲವು ರಾಜ್ಯ ಸಂಸ್ಥಾನಗಳು ಭಾರತದೊಂದಿಗೆ ವಿಲೀನ ಆಗಲು ಒಪ್ಪುವುದಿಲ್ಲ. ಅದರಲ್ಲಿ ಪ್ರಮುಖವಾದದ್ದು ಹೈದರಾಬಾದ್ನ ಸಂಸ್ಥಾನ. ಹೈದರಾಬಾದ್ ಸಂಸ್ಥಾನದ ನವಾಬನಾಗಿದ್ದ ಉಸ್ಮಾನ್ ಅಲಿ ಖಾನ್ ತಾನು ಭಾರತದೊಂದಿಗೆ ಸೇರುವುದಿಲ್ಲ, ತನ್ನ ಸಾಮ್ರಾಜ್ಯವನ್ನ ಪ್ರತ್ಯೇಕವಾಗಿ ನಾನು ಪ್ರತ್ಯೇಕ ರಾಷ್ಟ್ರವನ್ನಾಗಿ ಘೋಷಣೆ ಮಾಡ್ತೇನೆ ಅಂತೇಳಿ ಆತ ತಾನು ಸ್ಥಾಪಿಸಿದ ಖಾಸಗಿ ರೇಡಿಯೋ ಡೆಕ್ಕನ್ ಏರ್ಲೈನ್ಸ್ ಅಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾನೆ. ಈತನ ಸಾಮ್ರಾಜ್ಯ ಎಷ್ಟು ಬಲಶಾಲಿಯಾಗಿತ್ತಂದ್ರೆ ಈತ ಏಷ್ಯಾ ಖಂಡದಲ್ಲಿ ಅತ್ಯಂತ ಶ್ರೀಮಂತನಾಗಿರ್ತಾನೆ, ಸಶಸ್ತ್ರ ಪಡೆಗಳನ್ನ ಹೊಂದಿರ್ತಾನೆ. ಈತನ ಕಾಲದಲ್ಲಿ ಸುಮಾರು ಎರಡು ಲಕ್ಷಕ್ಕೂ ಅಧಿಕ ಜನರು ಪ್ರಾಣವನ್ನ ಕಳೆದುಕೊಂಡಿರ್ತಾರೆ. ಇಂತಹ ನವಾಬನ ವಿರುದ್ಧ ಐತಿಹಾಸಿಕ ಹೋರಾಟಕ್ಕೆ ಇಳಿದವರಲ್ಲಿ ನಾಯಕತ್ವವನ್ನ ವಹಿಸಿಕೊಂಡವರೇ ಶ್ರೀ ಸ್ವಾಮಿ ರಮಾನಂದ ತೀರ್ಥರು. ಕರ್ನಾಟಕದ ವಿಜಯಪುರ ಜಿಲ್ಲೆಯ sindagi ಎಂಬ ಪಟ್ಟಣದಲ್ಲಿ ಜನಿಸಿದ ಇವರು ರಾಷ್ಟ್ರವೀರ ಶ್ರೀ ಸ್ವಾಮಿ ರಮಾನಂದ ತೀರ್ಥರಿಗೆ ನೆರೆಯ ಆಂಧ್ರ ಪ್ರದೇಶದಲ್ಲಿ ಹೈದರಾಬಾದ್ ಪ್ರಾಂತ್ಯದ ಸ್ವತಂತ್ರದ ಸೂರ್ಯ ಎಂಬ ಬಿರುದನ್ನ ಕೊಡ್ತಾರೆ. ಪಕ್ಕದ ಮಹಾರಾಷ್ಟ್ರದಲ್ಲಿ ಮರಾಠವಾಡ ಗಾಂಧೀಜಿ ಎಂಬ ಬಿರುದನ್ನ ಕೊಡ್ತಾರೆ. ಇಂಥ ಮಹಾ ಸಾಮ್ರಾಟ್ ಹೋರಾಟಗಾರನಿಗೆ ತನ್ನ ಹುಟ್ಟೂರಾದ ಸಿಂದಗಿಯಲ್ಲೇ ಅವಮಾನ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ನಿಮಗೆ ಗೊತ್ತಿರಲಿ, ದೇಶದ ಎಲ್ಲೆಡೆ ಡಾಕ್ಟರ್ Babasaheb Ambedkar, Mahatma Gandhiji, ಸಂಗೊಳ್ಳಿ ರಾಯಣ್ಣ, ರಾಣಿ ಚೆನ್ನಮ್ಮ, ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಮಾಜಿಕ ಸುಧಾರಣೆಗಾಗಿ ಶ್ರಮಿಸಿದ ಹಾಗೂ ಹೋರಾಟಗಾರರ ಮೂರ್ತಿಗಳಿಗೆ ಕಿಡಿಗೇಡಿಗಳು ಅವಮಾನ ಮಾಡಿದರೆ ಭಾರತೀಯ ನ್ಯಾಯ ಸಂಹಿತೆ ನೂರ ಐವತ್ತೆರಡು ಹಾಗೂ ಮುನ್ನೂರ ಇಪ್ಪತ್ನಾಲ್ಕರ ಪ್ರಕಾರ ಕಠಿಣ ಜೀವಾವಧಿ ಶಿಕ್ಷೆಯನ್ನ ವಿಧಿಸಲಾಗುತ್ತದೆ. ಅಂದರೆ ಇದು ದೇಶದ್ರೋಹ ಅಥವಾ ರಾಷ್ಟ್ರ ವಿರೋಧಿ ಚಟುವಟಿಕೆಯಾಗಿ ಇದನ್ನ ಗುರುತಿಸುತ್ತಾರೆ. ಸಿಂದಗಿಯಲ್ಲಿ ಶ್ರೀ ರಾಷ್ಟ್ರವೀರ ಶ್ರೀ ರಮಾನಂದ ತೀರ್ಥರಿಗೂ ಕೂಡ ಅವಮಾನ ಮಾಡಲಾಗ್ತಾ ಇದೆ. ಇದು ರಾಷ್ಟ್ರದ್ರೋಹದ ಕೆಲಸ, ಅರ್ಥಾತ್ ದೇಶದ್ರೋಹದ ಕೆಲಸ. ಇಂತಹ ಮಹಾನ್ ಹೋರಾಟಗಾರನಿಗೆ ಸಿಂದಗಿಯ ತಾಲೂಕು ಆಡಳಿತ ಯಾವ ರೀತಿ ಅವಮಾನ ಮಾಡ್ತಾ ಇದೆ ಅಂತೇಳಿ ತಿಳಿದುಕೊಳ್ಳೋಣ. ಆದ್ರೆ ಅದಕ್ಕಿಂತ ಮುಂಚೆ ರಮಾನಂದ ತೀರ್ಥರು ಯಾರು, ಅವರ ಹಿನ್ನೆಲೆ ಏನು?
ಅವರ ಪರಿಚಯವನ್ನು ನೋಡೋಣ. ರಾಷ್ಟ್ರವೀರ ಶ್ರೀ ರಮಾನಂದ ತೀರ್ಥರ ಇತಿಹಾಸವನ್ನು ನಾವು ನೋಡೋದಾದರೆ, ಅವರು ಹತ್ತೊಂಬತ್ ನೂರ ಮೂರು ಅಕ್ಟೋಬರ್ ಮೂರರಂದು sindagi ಯಲ್ಲಿ ಜನಿಸ್ತಾರೆ. ಇವರು ದೇವಲ ಗಾಣಗಾಪುರದಲ್ಲಿ ಪ್ರಾಥಮಿಕ ಅಭ್ಯಾಸವನ್ನ ಮತ್ತೆ ಸೊಲಾಪುರದಲ್ಲಿ ಮಾಧ್ಯಮಿಕ ಅಭ್ಯಾಸವನ್ನ ಮಾಡ್ತಾರೆ. ಸೊಲಾಪುರದಲ್ಲಿ ಮಾಧ್ಯಮಿಕ ಅಭ್ಯಾಸವನ್ನ ಮಾಡ್ತಿರ್ಬೇಕಾದ್ರೆ Mahatma Gandhiji ಹಾಗೂ ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್ ಅವರ ಸಂಪರ್ಕದಲ್ಲಿ ಬೆಳೀತಾರೆ. ಹಾಗಾಗಿ ಇವರು ರಾಷ್ಟ್ರ ಪ್ರೇಮ, ರಾಷ್ಟ್ರದ ಏಕತೆ ಸಾರುವಲ್ಲಿ ಹಾಗೂ ರಾಷ್ಟ್ರದ ಹೋರಾಟಕ್ಕೆ ಮತ್ತು ಸ್ವತಂತ್ರ ಹೋರಾಟ ಚಳವಳಿಗಳಲ್ಲಿ ಸಕ್ರಿಯವಾಗಿ ಇವರು ಪಾಲ್ಗೊಳ್ತಾರೆ. ಮುಂಬೈನ ತಿಲಕ್ ಮಹಾವಿದ್ಯಾಲಯದಿಂದ ಎಂ ಎ ಪದವಿ ಪಡೆದುಕೊಂಡ ನಂತರ ಇವರು ದೆಹಲಿಗೆ ತೆರಳುತ್ತಾರೆ. ಆದರೆ ದೆಹಲಿಯ ಹವಾಮಾನ ಇವರಿಗೆ ಒಗ್ಗಲಿಲ್ಲ. ಹಾಗಾಗಿ ಇವರು ಹೈದರಾಬಾದ್ನ ಉಸ್ಮಾನಾಬಾದ್ಗೆ ಮರಳ್ತಾರೆ. ಇಲ್ಲಿ ಹೈದರಾಬಾದಿನಲ್ಲಿ ರಜಾಕರ ಹಾವಳಿ ಮಿತಿಮೀರಿತ್ತು. ನಿಜಾಂ ಉಸ್ಮಾನ್ ಅಲಿ ಖಾನನ ಆಡಳಿತಕ್ಕೆ ಜನರು ಹೆದರ್ತಾ ಇದ್ರು. ಮನಸ್ಸಲ್ಲೂ ಕೂಡ ರಜಾಕರು ಅಂತ ಕೇಳಿದರೆ ಎಲ್ಲರೂ ತರ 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 ನಡುಗ್ತಾ ಇದ್ರು. ಅಂತಹ ಕೆಟ್ಟ ದರಿದ್ರ ಆಡಳಿತ ಮತ್ತು ಇಡೀ ಹೈದರಾಬಾದ್ ಪ್ರಾಂತ್ಯವನ್ನ ತನ್ನ ಕಪಿಮುಷ್ಟಿಯಲ್ಲಿಟ್ಟುಕೊಂಡಂತ ಉಸ್ಮಾನ್ ಅಲಿ ಖಾನನ ವಿರುದ್ಧ ಇವರು ಹೋರಾಟಕ್ಕೆ ಧುಮುಕ್ತಾರೆ. ವೀಕ್ಷಕರೇ, ನಾನು ಮೊದಲೇ ಹೇಳಿದ್ದೆ, ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಇಡೀ ಭಾರತಕ್ಕೆ ಸ್ವಾತಂತ್ರ್ಯ ದೊರೆತರೆ ಹೈದರಾಬಾದ್ ಪ್ರಾಂತ್ಯದಲ್ಲಿ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿರಲಿಲ್ಲ. ಅದಕ್ಕೆ ಕಾರಣ ಉಸ್ಮಾನ್ ಅಲಿ ಖಾನ್ ತಾನು ಭಾರತದೊಂದಿಗೆ ಇರದೆ ತನ್ನದೇ ಆದ ಒಂದು ಪ್ರತ್ಯೇಕ ರಾಷ್ಟ್ರವನ್ನ ಘೋಷಣೆ ಮಾಡ್ತಿರ್ತಾನೆ ಮತ್ತು ಆ ಪ್ರಕಾರವಾಗಿ ಆತ ಆಳ್ವಿಕೆ ನಡೆಸ್ತಾ ಇರ್ತಾನೆ. ಸ್ವತಂತ್ರಕ್ಕೋಸ್ಕರ ರಮಾನಂದ ತೀರ್ಥರು ಹೈದರಾಬಾದ್ ಪ್ರಾಂತ್ಯದ ಸುತ್ತಮುತ್ತ ಅನೇಕ ಹಳ್ಳಿಗಳಲ್ಲಿ ಸಂಚರಿಸಿ ಯುವಕರು, ಜನರನ್ನ, ನಾಗರಿಕರನ್ನ ಸ್ವತಂತ್ರದ ಮಹತ್ವ ಮತ್ತು ಪ್ರಜಾಪ್ರಭುತ್ವದ ಅರ್ಥ ಹಾಗೂ ಮಹತ್ವದ ಬಗ್ಗೆ ಅವರು ಸಾರಿ ಸಾರಿ ತಿಳಿ ಹೇಳ್ತಾರೆ. ಈ ಹೈದರಾಬಾದ್ ವಿಮೋಚನೆಯ ಹೋರಾಟದ ಮುಂದಾಳತ್ವವನ್ನ ವಹಿಸ್ಕೊಳ್ತಾರೆ. ಇದು ಅಹಿಂಸಾತ್ಮಕವಾಗಿ ಸಾಕ್ತಿರ್ಬೇಕಾದ್ರೆ ನಿಜಾಂ ದೊರೆ ಉಸ್ಮಾನ್ ಅಲಿ ಖಾನ್ ಸ್ವಾಮಿ ರಮಾನಂದ ತೀರ್ಥರನ್ನ ಮೂರು ತಿಂಗಳ ಕಾಲ ಸೆರೆಮನೆಗಡ್ತಾರೆ. ಅದಾದ ನಂತರ ಹೋರಾಟ ತೀವ್ರಗತಿಯಲ್ಲಿ ಸಾಗುತ್ತೆ. ನಂತರ ಭಾರತ ಸರ್ಕಾರವು ಮಿಲಿಟರಿ ಕಾರ್ಯಾಚರಣೆ ನಡೆಸುತ್ತೆ. ಆಪರೇಷನ್ ಪೋಲೋ ಆಪರೇಷನ್ ಪೋಲೋ ಎಂಬ ಹೆಸರಿನೊಂದಿಗೆ ಮಿಲಿಟರಿ ಕಾರ್ಯಾಚರಣೆಯನ್ನ ನಡೆಸಿ ಹೈದರಾಬಾದ್ ಸಂಸ್ಥಾನವನ್ನ ಮರಳಿ ವಶಪಡಿಸಿಕೊಂಡು ಅದನ್ನ ಭಾರತದೊಂದಿಗೆ ವಿಲೀನ ಮಾಡ್ತಾರೆ. ಸೊ ಹಾಗಾಗಿ ತೆಲಂಗಾಣ, ಆಂಧ್ರ ಪ್ರದೇಶ ಮತ್ತು ಕಲ್ಯಾಣ ಕರ್ನಾಟಕದ ಆರು ಜಿಲ್ಲೆಗಳು ಬೀದರ್, ಕಲಬುರಗಿ, ಯಾದಗಿರಿ, ವಿಜಯನಗರ, ಬಳ್ಳಾರಿ, ಕೊಪ್ಪಳ ಈ ಆರು ಜಿಲ್ಲೆಗಳಿಗೆ ಮರು ಸ್ವಾತಂತ್ರ್ಯ ಸಿಗುತ್ತೆ. ಅಂದರೆ ಒಂದು ವರ್ಷದ ತರುವಾಯ ಹದಿನೆಂಟುನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರಂದು ಹೈದರಾಬಾದ್ ವಿಮೋಚನಾ ದಿನವನ್ನಾಗಿ ಆಚರಣೆ ಮಾಡಲಾಗುತ್ತದೆ. ಇಂಥ ಒಬ್ಬ ಮಹಾನ್ ಹೋರಾಟಗಾರ ಮತ್ತು ಭಾರತದ ಪ್ರಧಾನಮಂತ್ರಿ ಪಿ ವಿ ನರಸಿಂಹರಾವ್ ಅವರ ರಾಜಕೀಯ ಗುರು. ಇವರಿಗೆ ಸಿಂದಗಿಯ ತಾಲೂಕಾ ಆಡಳಿತದಿಂದ ಅವಮಾನ ಮಾಡಲಾಗ್ತಾ ಇದೆ. ಆತ್ಮೀಯ ವೀಕ್ಷಕರೇ, ರಾಷ್ಟ್ರವೀರ ಶ್ರೀ ಸ್ವಾಮಿ ರಮಾನಂದ ತೀರ್ಥರ ಹೋರಾಟ ತ್ಯಾಗವನ್ನ ಗಮನಿಸಿದ ತೆಲಂಗಾಣ ಹಾಗೂ ಆಂಧ್ರ ಪ್ರದೇಶದ ಜನರು ಅವರನ್ನ ಹೈದರಾಬಾದ್ ಸಂಸ್ಥಾನದ ಸ್ವತಂತ್ರ ಸೂರ್ಯ ಎಂದು ಕರೆಯುತ್ತಾರೆ ಹಾಗೂ ಪಕ್ಕದ ಮಹಾರಾಷ್ಟ್ರದಲ್ಲಿ ಮರಾಠವಾಡ ಗಾಂಧೀಜಿ ಎಂಬ ಬಿರುದನ್ನು ಕೊಡ್ತಾರೆ. ವೀಕ್ಷಕರೇ, ಇವತ್ತು ಬಹುತೇಕ ತೆಲಂಗಾಣ ಹಾಗೂ ಆಂಧ್ರ ಪ್ರದೇಶದಲ್ಲಿ ಶ್ರೀ ಸ್ವಾಮಿ ರಮಾನಂದ ತೀರ್ಥರವರ ಹೆಸರಿನಲ್ಲಿ ಅನೇಕ ಸಂಶೋಧನಾ ಸಂಸ್ಥೆಗಳು, ಅನೇಕ ಶಾಲಾ ಶಿಕ್ಷಣಗಳು, ಅನೇಕ ಶಾಲಾ ಕಾಲೇಜುಗಳನ್ನ, ಸಂಘ ಸಂಸ್ಥೆಗಳನ್ನ ಸ್ಥಾಪಿಸಲಾಗಿದೆ. ಅಷ್ಟೇ ಅಲ್ಲದೆ ಪಕ್ಕದ ನೆರೆಯ ಮಹಾರಾಷ್ಟ್ರದಲ್ಲಿ ಸುಮಾರು ಐದು ನೂರಕ್ಕೂ ಹೆಚ್ಚು ಎಕರೆ ವ್ಯಾಪ್ತಿಯ ವಿಸ್ತೀರ್ಣದಲ್ಲಿ ಸ್ವಾಮಿ ರಮಾನಂದ ತೀರ್ಥ ವಿಶ್ವವಿದ್ಯಾಲಯವನ್ನ ಸ್ಥಾಪನೆ ಮಾಡಲಾಗಿದೆ. ಅವರ ಹುಟ್ಟೂರಲ್ಲಿ ಸ್ವಾಮಿ ರಮಾನಂದ ತೀರ್ಥರಿಗೆ ಅವಮಾನ ಮಾಡಲಾಗ್ತಾ ಇದೆ. ವೀಕ್ಷಕರೇ, ಸುವರ್ಣ ಕರ್ನಾಟಕ ವರ್ಷ ಎರಡ್ ಸಾವಿರದ ಆರು ಇದರ ಅಂಗವಾಗಿ ಮಾನ್ಯ ಕರ್ನಾಟಕ ಸರ್ಕಾರವು ಶ್ರೀ ಸ್ವಾಮಿ ರಮಾನಂದ ತೀರ್ಥರ ಹುಟ್ಟೂರಾದ ಸಿಂದಗಿಯಲ್ಲಿ ಅವರ ಮನೆಯನ್ನ ಒಂದು ಸ್ಮಾರಕವನ್ನಾಗಿ ಅವರ ಮನೆಯನ್ನ ಒಂದು ಸ್ಮಾರಕ ಭವನವನ್ನಾಗಿ ನಿರ್ಮಾಣ ಮಾಡ್ಬೇಕಂತೇಳಿ ಒಂದು ಯೋಜನೆ ಹಾಕೊಳ್ಳುತ್ತದೆ. ದಿನಾಂಕ ಏಳು ಹನ್ನೆರಡು ಎರಡ್ ಸಾವಿರದ ಆರರಂದು ಸಿಂದಗಿಯಲ್ಲಿ ರಾಷ್ಟ್ರವೀರ ಸ್ವಾಮಿ ರಮಾನಂದ ತೀರ್ಥರ ರಾಷ್ಟ್ರೀಯ ಸ್ಮಾರಕ ವೀರಸೌಧವನ್ನ ನಿರ್ಮಾಣ ಮಾಡಲಾಗುತ್ತದೆ. ಇದನ್ನ ಸ್ವಾಮಿ ರಮಾನಂದ ತೀರ್ಥ ಕೇಂದ್ರ ಸ್ಮಾರಕ ಸಮಿತಿಯ ಅಧ್ಯಕ್ಷರಾದಂತ ಶ್ರೀ ಕೇಶವಲು ಅವರು ಉದ್ಘಾಟನೆ ಮಾಡ್ತಾರೆ. ಸಿಂದಗಿಯ ಶಾಸಕರು ಅಶೋಕ್ ಶಾಬಾದಿ. ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಈ ಸ್ಮಾರಕದ ನಿರ್ವಹಣೆಗಾಗಿ ಒಂದು ಸಮಿತಿಯನ್ನ ರಚನೆ ಮಾಡಲಾಗ್ತದೆ. ಲಕ್ಷಾಂತರ ರೂಪಾಯಿ ವ್ಯಯಿಸಿ ಸ್ಮಾರಕ ವೀರಸೌಧವನ್ನ ಕಟ್ಟಿಸಿದ್ದಾರೆ. ಆದರೆ ಈ ಸ್ಮಾರಕ ವೀರಸೌಧದ ಪರಿಸ್ಥಿತಿ ಹೇಗಿದೆ ನೀವೇ ನೋಡಿ. ರಮಾನಂದ ತೀರ್ಥರ ಹೋರಾಟ ಹಾಗೂ ಅವರ ಇತಿಹಾಸ, ಅವರು ಬರೆದಂತ ಪುಸ್ತಕಗಳನ್ನ ಅಭ್ಯಾಸ ಮಾಡಲು ರಾಷ್ಟ್ರೀಯ ಸ್ಮಾರಕ ವೀರಸೌಧ ಭವನವನ್ನ ನಿರ್ಮಾಣ ಮಾಡಲಾಗ್ತದೆ. ಆದರೆ ಈ ಭವನದ ನಿರ್ವಹಣೆ ಯಾರೂ ಮಾಡ್ತಾ ಇಲ್ಲ. ಈ ಭವನ ಭೂತ ಬಂಗಲೆಯಂತೆ ಪಾಳು ಬಿದ್ದಿದೆ ಮತ್ತು ಭವನದ ಒಳಗಡೆ ಸಾರ್ವಜನಿಕರು ಮಲ ಮೂತ್ರಗಳನ್ನ ವಿಸರ್ಜನೆ ಮಾಡ್ತಾ ಇದ್ದಾರೆ. ಗ್ರಂಥಾಲಯ ಕೊಠಡಿ, ವಸ್ತು ಸಂಗ್ರಹಾಲಯ ಕೊಠಡಿ, ಪ್ರಾರ್ಥನಾ ಮಂದಿರ ಇವುಗಳನ್ನ ಒಳಗೊಂಡಂತಹ ಒಂದು ಭವ್ಯವಾದ ಮಂದಿರ ಅನೈತಿಕ ಚಟುವಟಿಕೆಗಳ ಅಡ್ಡೆಯಾಗಿದೆ. ಇದು ಒಂದು ರಾಷ್ಟ್ರೀಯ ಸ್ಮಾರಕ. ರಾಷ್ಟ್ರೀಯ ಸ್ಮಾರಕಗಳನ್ನ ವಿರೂಪಗೊಳಿಸಿದರೆ, ಧ್ವಂಸಗೊಳಿಸಿದರೆ, ಅದರ ಪಾವಿತ್ರ್ಯತೆಯನ್ನ ಮಲಿನಗೊಳಿಸಿದರೆ ಅಂಥವರ ವಿರುದ್ಧ ರಾಷ್ಟ್ರದ್ರೋಹ ಅರ್ಥಾತ್ ದೇಶದ್ರೋಹದ ಪ್ರಕರಣವನ್ನ ದಾಖಲಿಸಬೇಕು.
ಅವರ ಹುಟ್ಟೂರಲ್ಲೇ ಅವರಿಗೆ ಅವಮಾನವಾಗ್ತಾ ಇದೆ. ಇದರ ನಿರ್ವಹಣೆ ಯಾರು ಮಾಡ್ತಾರೆ? ಸಿಂದಗಿಯ ಪುರಸಭೆಯವರ, ತಾಲೂಕು ಆಡಳಿತನ ಅಥವಾ ಜಿಲ್ಲಾಡಳಿತನ? ಇದರ ಬಗ್ಗೆ ಯಾವ ಅಧಿಕಾರಿಗಳಿಗೂ ಸಹ ಗೊತ್ತಿಲ್ಲ. ನೆರೆಯ ರಾಜ್ಯಗಳಲ್ಲಿ ಇವರನ್ನ ಆರಾಧ್ಯ ದೈವವಾಗಿ ಪೂಜಿಸ್ತಾರೆ. ಆದರೆ ಅವರ ಹುಟ್ಟೂರು sindagi, ಸಿಂದಗಿಯಲ್ಲಿ ಅವರನ್ನ ಕೀಳಾಗಿ ನೋಡ್ತಾ ಇದ್ದಾರೆ ಮತ್ತು ಸ್ವಾಮಿ ರಮಾನಂದ ತೀರ್ಥರ ಬಗ್ಗೆ ಅವ್ರಿಗೇನು ಗೊತ್ತೇ ಇಲ್ಲ. ಅವರು ಯಾರು, ಅವರ ತ್ಯಾಗ ಎಂಥದ್ದು, ಅವರ ಬಲಿದಾನ ಎಂಥದ್ದು ಯಾರಿಗೂ ಗೊತ್ತಿಲ್ಲ. ಹೈದರಾಬಾದ್ ರಜಾ ಹೈದರಾಬಾದ್ ಸಂಸ್ಥಾನದ ರಜಾಕಾರರ ವಿರುದ್ಧ ಅನೇಕ ಜನರನ್ನ ಸಂಘಟನೆ ಮಾಡಿದಂತ ಒಬ್ಬ ಮಹಾನ್ ವ್ಯಕ್ತಿ, ಒಬ್ಬ ಸ್ವತಂತ್ರ ಹೋರಾಟಗಾರ. ಸ್ವತಂತ್ರ ಹೋರಾಟಗಾರನಿಗೆ ಇವರು ಕನಿಷ್ಠ ಪಕ್ಷ ಒಂದು ಗೌರವ ಕೊಡ್ತಾನೆ ಇಲ್ಲ. ಇದು ರಾಷ್ಟ್ರದ್ರೋಹದ ಪ್ರಕರಣ. ಮತ್ತು ಈ ಯಾರು ಈ ಸ್ಮಾರಕ ಭವನ ನಿರ್ವಹಣೆ ಮಾಡಲು ಒಪ್ಪಿಸಿದಾಗಲೂ ಅಥವಾ ಯಾರು ಈ ಸ್ಮಾರಕ ರಾಷ್ಟ್ರೀಯ ವೀರಸೌಧ ಭವನವನ್ನ ಯಾರಿಗೆ ಯಾವ ಇಲಾಖೆಯವರು ನಿರ್ವಹಣೆ ಮಾಡ್ತಾರೋ ಆ ಇಲಾಖೆಗಳು ಎಚ್ಚೆತ್ಕೊಳ್ಬೇಕು. ನೀವು ಮಾಡ್ತಾ ಇರೋದು ದೇಶದ್ರೋಹದ ಕೆಲಸ, ರಾಷ್ಟ್ರದ್ರೋಹದ ಕೆಲಸ. ಒಬ್ಬ ಮಹಾನ್ ಸ್ವತಂತ್ರ ವೀರನಿಗೆ ನೀವು ಅವಮಾನ ಮಾಡ್ತಾ ಇದ್ದೀರಾ. ಇವರ ಮುಂದಾಳತ್ವದಲ್ಲೇ ಹೈದರಾಬಾದ್ ವಿಮೋಚನೆಯ ಹೋರಾಟ ಸಾಗಿತ್ತು. ಬಲಿಷ್ಠ ನಿಜಾಂ ಸಂಸ್ಥಾನವನ್ನ ಬಗ್ಗು ಬಡಿದಿದ್ದು ಇವರ ಮುಂದಾಳತ್ವದಲ್ಲೇ. ಹುಟ್ಟೂರಲ್ಲೇ ಇವರಿಗೆ ಅವಮಾನ ಮಾಡ್ತಿದ್ರಲ್ಲ, ನಿಮ್ಗೆ ನಾಚಿಕೆ ಆಗೋದಿಲ್ವಾ? ಸ್ಮಾರಕದ ಭವನದ ಒಳಗಡೆ ಹೋಗಿ ಮಲ ಮೂತ್ರಗಳನ್ನ ವಿಸರ್ಜನೆ ಮಾಡ್ತಿರಲ್ಲ, ನಿಮಗೆ ನಾಚಿಕೆ ಆಗೋದಿಲ್ವಾ? ನಿಮ್ಮ ಮನೆ, ನಿಮ್ಮ ಅಡುಗೆ ಮನೆ, ನಿಮ್ಮ ಬೆಡ್ರೂಮ್, ನಿಮ್ಮ ಹಾಲ್ನಲ್ಲಿ ಮಾಡಿ ನೋಡೋಣ ಮಲಮೂತ್ರ ವಿಸರ್ಜನೆಯನ್ನ. ಮತ್ತು ನಾನೊಂದು ಆಡಳಿತಕ್ಕೆ ಒಂದು ನಾನು ಪ್ರಶ್ನೆ ಕೇಳಕ್ ಬಯಸ್ತಾ ಇದ್ದೇನೆ ಇಲ್ಲಿ ತಾಲೂಕು ಆಡಳಿತಕ್ಕೆ. ಇಂಥ ಒಬ್ಬ ಮಹಾನ್ ಹೋರಾಟಗಾರ, ಮಹಾರಾಷ್ಟ್ರ ಪ್ರೇಮಿ, ಮಹಾರಾಷ್ಟ್ರ ವೀರ ಎಂದು ಬಿರುದು ಪಡೆದಂತಹ ಮಹಾನ್ ಹೋರಾಟಗಾರನಿಗೆ ನೀವು ಅವಮಾನ ಮಾಡುತ್ತಿರುವುದು ಸರಿಯಾ? ನಿಮಗೆ ನೈತಿಕತೆ ಅನ್ನೋದು ಏನಾದರೂ ಇದೆಯಾ? ಹೋಗ್ಲಿ, ಕನಿಷ್ಠ ಪಕ್ಷ ತಮಗೆ ರಾಷ್ಟ್ರವೀರ ಸ್ವಾಮಿ ರಮಾನಂದ ತೀರ್ಥರು ಯಾರು ಎಂಬುದರ ಅರಿವಾದರೂ ಇದೆಯಾ ನಿಮಗೆ? ವೀಕ್ಷಕರೇ, ಇವಾಗ ಹೇಳಿ, ಇಲ್ಲಿ ದೇಶದ್ರೋಹಿಗಳು ಯಾರು? ಸಾರ್ವಜನಿಕರೋ ಅಥವಾ ತಾಲೂಕು ಆಡಳಿತವೋ?